ಓಕೆ, ನಮಸ್ತೆ ಸ್ನೇಹಿತರೆ, ನಾನು ರಘು ತುಮಕೂರ್. ಮತ್ತು ಇವತ್ತು ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿಯ ದೀಪೋತ್ಸವ. ಸೊ ನೋಡಿ, ಗಾಡಿ ಇಲ್ಲಿ ಹಾಕಿದ್ದೀನಿ. ಈ ಕಡೆಯಿಂದ ಆ ಕಡೆಯಿಂದ ಎಲ್ಲೇ ಹೋದ್ರೂ ಎಲ್ಲೂ ಗಾಡಿ ನಿಲ್ಸೋಕ್ಕಾಗ್ತಿಲ್ಲ ನೋಡಿ, ಹೆಂಗಿದೆ. ಸಖತ್ತು ಜನ ಬಂದಿದ್ದಾರೆ, ಅಲ್ಲಿಂದ ಎಂಟ್ರಿ. ಬಟ್ ನಾವು ಈ ಕಡೆ ಗಾಡಿ ಹಾಕ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ, ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ನೋಡ್ರಪ್ಪ. ಆ ಕಡೆಯಿಂದ ಇದೆ, ಬಟ್ ನಾವು ಆ ಕಡೆ ಗಾಡಿ ನಿಲ್ಸಿರೋದ್ರಿಂದ ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ಏನೆಲ್ಲ ಸಿಗುತ್ತೆ ನೋಡ್ತಾ ಹೋಗೋಣ. ಫಸ್ಟ್ ಈ ಕಡೆಯಿಂದ ನೋಡ್ಕೊಂಡು ಹೋಗೋಣ ಏನೇನು ಸಿಗುತ್ತೆ ಅಂತ. ಅಪ್ಪೋ, ಸ್ವೆಟರ್ಗಳೆಲ್ಲ ನೋಡಪ್ಪ ಎಷ್ಟು ಚೆನ್ನಾಗವೆ ಅಲ್ಲ. ಬಾ, ಈ ಕಡೆಯಿಂದ ಹೋಗೋಣ.
ಹಿಂಗೆ ಮಾಡೋಣ ಬರ್ರಿ. ಅಲ್ಲ ಅಲ್ಲಿ
ಅಲ್ಲ, ಈ ಕಡೆಯಿಂದ ಹೋಗಿ ಬರ್ಬೇಕಾದ್ರೆ ಹಂಗೆ ನೋಡ್ಕೊಂಬರ್ಬೋದು. 50 ರೂಪಾಯಿಗೆ ಏನದು? ಇಲ್ಲಿ ನೋಡಿ, ಇಲ್ಲಿ ಮಕ್ಕಳದು ಚೆನ್ನಾಗಿದಲ್ಲ. 250 ಅಂದರೆ ದೊಡ್ಡದಾಗುತ್ತೆ. 250 ರೂಪಾಯಿ ಅಂತದು. ಇದು ಟೋಪಿಗಳು. ಹೆಂಗ್ ಗುರು ಹಿಂಗೆ ನಡೀತಾ ಐತೆ ಯಪ್ಪ, ಸಕ್ಕ ಆದಾಗ ನಡೀತಾ ಇದೆ.
ಪಿಂಕ ಪಿಂಕ
ಮಕ್ಳಿಗೆ ಟೋಪಿಗಳು, ಸಾಕ್ಸ್ಗಳು, ಏನೇನೋ ನಡೀತಾ ಇದೆ. ಮತ್ತೆ ಗ್ಲಾಸ್ಗಳು, ಆಟ ಸಾಮಾನುಗಳು.
ಮೈಕ್ ಆನ್ ಮಾಡಿದೀರಾ?
ಹಾ, ಇಲ್ಲೇ ಇಲ್ಲೇ ಗೊತ್ತಾಗುತ್ತೆ.
ಆನ್ ಮಾಡಿ.
ವಾ ಬಾ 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 ವಾ,
ಆಟೋ
ಎಲ್ಲ ಎಷ್ಟಿವು? 100 ರೂಪಾಯಿ ನೋಡಿ ಎಲ್ಲ.
ಮುದ್ದು ಆಟೋ,
ಮಕ್ಳು ಕರ್ಕೊಂಬಂದ್ಬಿಟ್ರಂತೂ ನೆಕ್ಸ್ಟ್ ಇದನ್ನ ತಕೊಡ್ಬೇಕು ಇವನಿಗೆಲ್ಲ.
ಮುದ್ದುದ ಆಟೋ.
ಆಟೋ ಆಲ್ರೆಡಿ ಕೊಡ್ಸಿದೀವಲ್ಲ. ಹೋಗ್ಬೇಕಾದ್ರೆ ಏನೋ ತೊಗೊಂಡೋಗೋಣಲ್ಲ ಮುದ್ದುಗೊಂದೆರಡು.
ಅಂಬೋ
ಅಂಬ ಅಂಬ ಅಲ್ಲ, ಅದು ನಾಯಿ ಮರಿ.
ಮುದ್ದುಗಿದನ್ ವಿಡಿಯೋ ಮಾಡಿ ಕಳಿಸ್ಬೇಕು. ಮುದ್ದು ನಾಯಿ ಮರಿ ಎಲ್ಲ ಕಣ್ರಿ ಇದು.
ಹಾ, ಹಸು ನೋಡಿ, ಎಲ್ಲ 100 ರೂಪಾಯಿ ಅಂತೆ.
ಫೋಟೋ ತಕೋಬೋದ?
ಏಯ್ ಶೋರ್, ಹಾಯ್.
ಬಾಗರು.
ಯಾವ ನಿಮ್ದು?
ತುಮಕೂರೇ, ವರ್ಷಿ ತುಮಕೂರು ಅಂತ ನೀವು ಆಲ್ರೆಡಿ ಕಮೆಂಟ್ ಮಾಡಿದ್ರ ನನ್ನ ಪೇಜ್ಗೆ.
ಏ ಹೌದಾ, ವರ್ಷಿ ತುಮಕೂರು ಅಂತ ಇವರು.
ಡಾಗ್ಸಿಗೆ ಬೆಲ್ಟಲ್ಲಿ ಹಾಕಿದ್ದೆ ಆ ಟೈಮಲ್ಲಿ.
ಓ ಹೌದಾ, ಓಕೆ. ಇವರು ವರ್ಷಿ ತುಮಕೂರು ಅಂತ, ಇವ್ರನ್ನ ಫಾಲೋ ಮಾಡಿ ಸ್ನೇಹಿತರೆ. <laughs> ಏನು ವಿಡಿಯೋ ಮಾಡ್ತೀರಾ?
ಅಂದರೆ ವ್ಲಾಗ್ ಎಕ್ಸ್ಪ್ಲೋರು, ಏನಾದರೂ ದೇವಸ್ಥಾನಗಳದ್ದು, ಈ ಡಾಗ್ಸ್ಗೆ ಏನಾದರೂ ಹೆಲ್ಪ್ ಮಾಡೋದು,
ತುಮಕೂರು ಸುತ್ತಮುತ್ತ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತೀರಾ? ಅಂದರೆ ಟ್ರಾವೆಲರ್, ಹೆಲ್ಪ್ ಮಾಡೋದು. ಸೂಪರ್.
ರೆಸ್ಕ್ಯೂ ಮಾಡೋದು, ಈ ಥರದ್ದು ಏನಾದ್ರು ಇದ್ರೆ ಎಲ್ಲ ನೀವು ಇನ್ಸ್ಪೈರ್ ನಮಗೆ.
ಓ ಹೌದಾ, <laughs> thank you, all the best. Thank you group, bye bye. Hi bro, hi. Super. ನೀವು ಹೇಗಿದ್ದೀರಾ? ನಿಮ್ದು ಯಾವೂರು?
ನಮ್ದು ಇಲ್ಲೇ ಶೆಟ್ಟಳ್ಳಿ ಪಾಳ್ಯ.
ಶೆಟ್ಟಳ್ಳಿ ಅವರೇ. ನಿಮ್ಮದು ತುಮಕೂರಾ?
ಹಾ ಸರ್.
ಸೂಪರ್. ಬ್ರೋ, ನಿಮ್ಮದು ತುಮಕೂರಾ? ನಿಮ್ಮ ಹೆಸ್ರೇನು?
ನವೀನ ಅಂತ.
ನವೀನ್ ಅಂತ, ತುಮಕೂರವರು. Thank you bro, thank you.
ಓಕೆ,
ನಿಮ್ಮ ಎಮ್ದೊಳಲೆ ಮಾತಾಡ್ಸೋಣ ಅನ್ಕೊಂಡು ಸಿಗ್ಲಿಲ್ಲ ನೀವು.
ಹೌದಾ? Okay, all the best, bye bye. Oh hi bro.
ನೋಡ್ತಾ ಇರ್ತೀವಿ.
Hi hi, ಯಾವ ಊರು ನಿಮ್ಮದು? ಓ, ಅಂದರೆ ಯಾವ ಊರು ಹೇಳಿ? ವಿನಾಯಕ್ ನಗರ ಅಂತನಾ? ಹೋ ಹೋ ಹೋ, ಓ super super super, all the best, bye bye. ಮುಗೀತಾ? ಹೋಗ್ತಾ ಇದ್ದೀರಾ? ಓಡಾಡ್ತೀರಾ ರೌಂಡ್ಸ್? ಓಹೋ ಹೋ, ಇಲ್ಲಿ ನೋಡಿ ದೇವ್ರು ನೋಡಿ ಇಲ್ಲಿ ಅಪ್ಪು. ಒಬ್ಬೊಬ್ರದ್ದು ಒಂದೊಂಥರ ಜಾತ್ರೆ ಅಂದ್ರೆ ನೋಡಿ ಸ್ನೇಹಿತರೆ, ಅವ್ರದೇ ಆದ ಬಿಸ್ನೆಸ್ಗಳು, ವ್ಯವಹಾರಗಳು ಅಲ್ವಾ, ಬಟ್ಟೆಗಳು. ಏನ್ ನೋಡ್ತಾ ಇದ್ರೋ ಅಲ್ಲಿವರೆಗೂ ಜನನೇ ಇದ್ದಾರೆ. ಯಪ್ಪ, ಬಟ್ಟೆಗಳಂತೂ ಹೆಣ್ಮಕ್ಳಿಗಂತೂ ಸಖತ್ತಾಗಿದೆ. ಬನ್ನಿ ಮುಂದೆ ಹೋಗ್ಬಿಡೋಣ ನಾವು, ಮೆತ್ತಗೋದ್ರೆ ಆಗಲ್ಲ. ಇನ್ನು ನಿಮಗೆ ದೀಪೋತ್ಸವ ತೋರಿಸ್ಬೇಕು. ವಾವ್, ನೋಡ್ರಪ್ಪ, ಇದು ಎಷ್ಟು ದಿನದಿಂದ ನಡೀತಾ ಐತೆ ಅಂತ ಗೊತ್ತಿಲ್ಲ. ಇದು ಎಷ್ಟು ದಿನದಿಂದ ನಡೀತಾ ಇದೆ ಅಂತ ಗೊತ್ತಿಲ್ಲ. ಸಖತ್ ಅಂಗಡಿಗಳಿದೆ, ಎಷ್ಟು ಅಂಗಡಿಗಳಿದೆ ಅಂದ್ರೆ ಅಯ್ಯೋ. ಆಪೋಸಿಟ್ ಹೋಗ್ತಾ ಇದೀವಿ ಬಾಪು. ಆಪೋಸಿಟ್ ಹೋದ್ರೆ ಅವ್ರಿಗೂ ಬರೋಕಲ್ಲ. ಎಸ್, ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ. ಹಾ ರಘು <laughs> thank you, ನೋಡ್ತಾ ಇರಿ. ಮತ್ತೆ ಇಲ್ಲಿ ಎಲ್ಲ ಕಡಿಮೆ ಸಿಗುತ್ತೆ, ಕ್ವಾಲಿಟಿ ವೈಸ್ ಏನು ಅಷ್ಟಕ್ಕಷ್ಟೇ, ಬಟ್ ಕಡಿಮೆ ಸಿಗುತ್ತೆ ನನ್ಗೆ ಗೊತ್ತಿರೋ ಹಂಗೆ. ಇಲ್ಲೇ ಹಿಂಗೆ ಜನ ಅಂದ್ರೆ ನಾವು ಒಳಗಡೆ ಹೋದ್ರಂತೂ ಮುಗೀತು ನೋಡ್ರಪ್ಪ. ನೋಡಿ ಜನಗಳನ್ನ ನೋಡಿ, ಎಷ್ಟು ಜನಗಳು. ಓ, ಇವತ್ತೇನೇ ಇಷ್ಟು ನಡ್ಕೊಂಡ್ ಬಂದಿರೋದು. ಇಲ್ಲಿ ಸ್ವಲ್ಪ ಕಡಿಮೆ ಆಯ್ತು. ಅಪ್ಪೋ, ಹೆಂಗ ಅನಿಸ್ತಾ ಐತೆ
ನಾನು ಫಸ್ಟ್ ಟೈಮ್ ಬಂದಿರೋದು, ಚೆನ್ನಾಗೈತೆ ಚೆನ್ನಾಗೈತೆ.
ಜನ? ಹೆಂಗ ಅನಿಸ್ತಾ ಐತೆ
ನಮಗೆ ತಗೊಳಕ್ ಏನೇನೋ ಸಖತ್ತಾಗೈತೆ.
ಜನ?
ಹುಡುಗರು ಜನ ಜಾಸ್ತಿನೇ ಇದ್ದಾರೆ.
ಹೆಂಗಿದ್ದಾರೆ, ಏನ್ ಕತೆ, ಹೆಂಗೆ ಅಲ್ಲ?
ಹ್ಞೂ ಓಕೆ.
ಓಕೆ, ಹಾ, ಅದೇ ಒಂಥರ ಚಂದ. ಅಲ್ಲಿ ಹಾಡುಗಳು ಬೇರೆ ಬರ್ತಾ ಇರುತ್ತೆ, ಅಷ್ಟು ಇದಾಗಲ್ಲ, ಏನಂತಾರೆ ಕಾಪಿರೈಟ್ಸು ಮತ್ತೆ ಆ ಸೌಂಡು ಈ ಥರ ಎಲ್ಲ
ವಾಯ್ಸು ಬಾಯ್ ಆಡಲ್ಲ ಬಡಿ.
ನೋಡ್ಕೊಂಡು ಹೋಗೋಣ ಬಾಯ್. ನೋಡಿ ಇಲ್ಲಿ ಮುದ್ದವ್ರಿಗೆಲ್ಲ ತೋರಿಸ್ಬಿಟ್ರೆ,
ಕೊಡಿ ನನ್ನ ಮೇಲೆ ಕೊಡ್ತೀನಿ.
ಪಾಪುಗಳು ಇರೋರ್ಗಂತೂ ಒಂಥರ ಹಬ್ಬ ಇದ್ದಂಗೆ ಇವೆಲ್ಲ ಅಲ್ಲ. ಈ ಸಲ ಅಂತೂ ತುಂಬಾ ಜನ ಸೇರ್ಬಿಟ್ಟಿದ್ದಾರೆ. ಕೀ ಕೊಟ್ಟ ನಾವ್ ಆ ಕಡೆನೇ ಹೋಗ್ಬೇಕು ಮ್ಯಾಕ್ಸಿಮಮ್.
ನೋಡಿ ಎಲ್ಲ ಹೆಣ್ಮಕ್ಳದೇ ಇದೆ. ಓ ಹಾಯ್ ಬ್ರೋ, ಹಾಯ್. ಯಾವ ನಿಮ್ಮದು? ಓ ಇಲ್ಲೇ ಅವ್ರೇನಾ? ಶೆಟ್ಟಿಹಳ್ಳಿ ಹತ್ರ. ಬೈ. ಹೆಣ್ಮಕ್ಳಿಗಂತೂ ಬೇಜಾನಿದೆ ಗುರು, ಸಖತ್ತು. ಗಂಡ್ಮಕ್ಳಿಗೆ ಏನಿಲ್ಲ ನೋಡಿ, ಯಾವ್ದು ತಗೊಂಡ್ರು 100 ರೂಪಾಯಿ. ಅಪ್ಪ ನೋಡಿದು ಚೆನ್ನಾಗಿದಲ್ಲ,
ಇಲ್ಲ,
ಏನ್ ತಗೊಂಡ್ರು 100 ರೂಪಾಯಿನಾ ಬ್ರೋ? ಸೂಪರ್.
ಯಾವತ್ತಿಂದ ಇರೋದು?
ಯಾವತ್ತಿಂದ ಇರೋದು ಅಂಗಡಿ ನಿಮ್ದೆಲ್ಲ?
ನಮ್ದು ಆಗ್ಲೇ 3 ದಿನದಿಂದ.
3 ದಿನದಿಂದ ಇದ್ದೀರಾ? ಗುಡ್. ನೋಡಿ ಏನ್ ತಗೊಂಡ್ರು 100 ರೂಪಾಯಿ. ಅಪ್ಪು ಅಂಥವೆಲ್ಲ ಇಂಥ ಕೊಡಿಸ್ಬೇಕು ಅವನಿಗೆ. ಲಾರಿ,
ಲಾರಿ JCB ಮಣ್ಣು ತುಂಬಕ್ಕೆ.
JCB lorry. ದೃಷ್ಟಿದಾರ 10 ರೂಪಾಯಿ ದೃಷ್ಟಿದಾರ ನೋಡಿ. ಓಕೆ, 3 ಹಾಕ್ಸಿದ್ದಾರೆ ಅನ್ಸುತ್ತೆ, ಅದಕ್ಕೆ ನೆನ್ನೆ 30 ರೂಪಾಯಿ ಹೇಳಿದ್ರು. 10 ರೂಪಾಯಿ ಇತ್ತು ಅಲ್ವಾ ಅಲ್ಲಿ? ಬಾ ಅಲ್ಲಿ ಏನೋ ಅಚ್ಚೆ ಹಾಕ್ತಿದಾರೆ ನೋಡೋಣ ಅದು. ನೋಡ್ರಪ್ಪ ಅಚ್ಚೆ ಹಾಕ್ತಿದಾರೆ. ಟ್ಯಾಟೂನಾ ಇದು? ಓ ಸೂಪರ್, ಸಖತ್. ಇನ್ನು ಹಣ್ಣಂಗಡಿಗಳು. ಏನ್ ಗೊತ್ತಾ ಅಪ್ಪ, ಇಲ್ಲಿ ಹಾಕ್ಸ್ತೀವಲ್ಲ ಡೇಂಜರ್ ಅಲ್ವಾ?
ಇಲ್ಲಿ ನರ ಇರುತ್ತೆ ಒಂದ್ ಮೈ ಮಿಡಲ್.
ಎಲ್ಲಿ ಇಲ್ಲ, ಈ ಕಡೆನೇ ಇರೋದು ರೈಟು. ಹಂಗಾರೆ ಅವ್ರು ಹಾಕ್ಸಿರೋದು ಲೆಫ್ಟು. ನೋಡ್ರಪ್ಪ ನೋಡಿ, ಪುರಿ ಖಾರ ಎಲ್ಲ ಮಾರ್ತಾ ಇದಾರೆ ಇಲ್ಲಿ. ಇನ್ನ ನೆಕ್ಸ್ಟು ಬೋಂಡ. ಹಿಂಗೋಣ ಬಾ. ಹಾಂ, ಇದು ದೀಪದ ಹತ್ರ ಹೋಗ್ಬಿಟ್ಟು ಬಂದ್ಬಿಡೋಣ.
ನಾನಾ ಎಲ್ಲಿ ಎಲ್ಲಿ
ಓಕೆ, ಫಸ್ಟು ನಾವು ದೀಪದ ಹತ್ರ ಹೋಗ್ಬಿಟ್ಟು ಬರ್ತೀವಿ. ನೆಕ್ಸ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ, ಯಾಕಂದ್ರೆ ದೀಪ ಆರೋಗ್ಬಿಡುತ್ತೆ, ಆಮೇಲೆ ಲೈಟಿಂಗ್ಸ್ ಗೊತ್ತಾಗಲ್ಲ. ಸೊ ನೋಡ್ರಪ್ಪ, ದೀಪೋತ್ಸವ ತೋರಿಸ್ತಾ ಇದ್ದೀನಿ.
ನೋಡ ಚಪ್ಪಲಿ.
ಇಲ್ಲಿ ನೋಡಪ್ಪ, ಇದೆ ಹಿಂಗ್ ಬರುತ್ತೆ.
ಫ್ರೀ.
ನೀನ್ ಆ ಕಡೆ ನಮ್ಮ ಮಧ್ಯದಲ್ಲಿ ಏನಿಲ್ಲ ಬಾ. ನೋಡಿ ದೀಪೋತ್ಸವ ಮೋಸ್ಟ್ಲಿ ಒಂದು ಅರ್ಧ ಗಂಟೆ ಮುಂಚೆ ಸ್ಟಾರ್ಟ್ ಆಗಿದೆ. ಇದೇ ಅದು ಹೊಸ ದೇವಸ್ಥಾನ ಇದಾ? ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಹೊಸ ದೇವಸ್ಥಾನ. ಹಾಂ, ಹಿಂಗೆ ಆಪೋಸಿಟ್ ಇಲ್ಲೆಲ್ಲಾದ್ರೂ ಹಚ್ಚಪ್ಪ. ಓಕೆ, ದೀಪ ಹಚ್ಚುತ್ತಾ ಇದ್ದಾರೆ ಎಲ್ಲ. ಇಲ್ಲಿ ನೋಡಿಲಿ, ದೀಪ ಹಚ್ಚೋ ಉದ್ದೇಶ ಏನು?
ಬೆಳಕಿಗೆ.
ಇವಾಗ ದೀಪ ಹಚ್ಚುತ್ತಾರೆ ದೀಪೋತ್ಸವದಲ್ಲಿ, ಅದ್ರ ಉದ್ದೇಶ ಏನು ಅಂತ?
ಬರಲ್ಲ ಅಲ್ವಾ ಇದು?
ಬರುತ್ತೆ, ಬ್ಯಾಗ್ ಸುಡುತ್ತೆ. ಎಲ್ಲ ಪ್ರಸಾದ ಕೊಡ್ತಾ ಇದ್ದಾರೆ, ಎಲ್ಲೋ ಪ್ಲೇಟಲ್ಲಿ ಹಿಡ್ಕೊಂಡು ತಿಂತಾ ಇದ್ದಾರೆ. ನೋಡೋಣ, ಮಕ್ಕಳೆಲ್ಲ ಪ್ರಸಾದ ತಿಂತಾ ಇದ್ದಾರೆ.
ನೋಡಿ, ನೀವು ಹಚ್ಚಿ
ಬೇಡ
ಹಚ್ಚಿ, ನಾನು ವಿಡಿಯೋ ಕೊಡ್ರಿ.
ಅಲ್ಲಿ. ಓಕೆ, ನಾನು ಸಹ ಅಲ್ಲಿಂದಾನೆ ನಾನು ಸಹ ದೀಪ ಹಚ್ಚುತ್ತಾ ಇದ್ದೀನಿ. ಅಯ್ಯಯ್ಯಯ್ಯಯ್ಯೋ, ಸೂಪರ್, thank you ದೇವರೇ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ನನ್ ಬಿಟ್ಟು.
ಅಂಕಲ್, ಇವ್ರು ರಘು ತುಮಕೂರವರಲ್ಲ?
ಹಾಂ, yes bro, hi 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 hi. ಎಲ್ಲಿ ನಾನು? ಓಕೆ, ಹಾಂ, ಎಲ್ಲ ಮುಗೀತು. ನೆಕ್ಸ್ಟು ಇವಾಗ ಮುಂದೆ ಹೋಗೋಣ ಬನ್ನಿ, ಹಿಂಗೆ ಹೋಗೋಣ ಬಾ ಅಂತ ಬಂದ ತಕ್ಷಣನೇ ದೀಪ ಹಚ್ಚಿದಾಯ್ತು. ನೆಕ್ಸ್ಟು ದೇವಸ್ಥಾನದ ಮುಂದೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ನೋಡಿ, ಇಲ್ಲೂ ಇದೆ, ಅಲ್ಲಿ ಮತ್ತೆ ಅಲ್ಲಿ ಮತ್ತೆ ಆ ಕಡೆನೂ ಹಚ್ಚಿರ್ತಾರೆ. ನೋಡಿ, ಇಲ್ಲೂ ಸಹ ಹಚ್ಚಿದ್ದಾರೆ. ಅಂದರೆ ಕರೆಕ್ಟು ಟೈಮ್ ಬಂದಿದ್ದೇವಲ್ಲ, ಅಂದರೆ ಅದು ಆಫ್ ಆಗ್ಬಿಡುತ್ತೆ ಕೆಲವೊಂದು ಟೈಮು.
ಕರೆಕ್ಟಾಗಿ ಹಚ್ಚಿದಾರೆ ಇವಾಗ.
ಕರೆಕ್ಟು ಟೈಮಿಗೆ ಬಂದಿದ್ದೀವಿ. ಮತ್ತು ದೀಪದಲ್ಲಿ ಫೋಟೋಸ್ ಮತ್ತು ವೀಡಿಯೋಸ್ ತುಂಬ ಚೆನ್ನಾಗಿ ಬರುತ್ತಲ್ಲ. ಹಾಂ, ಓಕೆ ಸ್ನೇಹಿತರೆ, ಇವಾಗ ನೆಕ್ಸ್ಟು ಮುಂದೆಯಿಂದ ಬರ್ತೀನಿ ಬನ್ನಿ. ಸೌಂಡ್ ಬೇರೆ ಇದೆ ಅಲ್ಲಿ. ಇಲ್ಲೆಲ್ಲ ಫ್ರಾಂಕ್ ಮಾಡಿದ್ದೋ ಗೊತ್ತಾ?
ಅಲ್ಲಿ
ಅಲ್ಲಿ ಒಂದು ಫ್ರಾಂಕ್ ಮಾಡಿದ್ದು. ಈ ಕಡೆಯಿಂದ ಹೋಗೋಣ. ಇಲ್ಲೆಲ್ಲ ವಾಚ್ಗಳೆಲ್ಲ ಮಾರ್ತಾವ್ರೆ. ಮತ್ತೆ ಇದೇನಿದು? ಮಾವಿನ ಹಣ್ಣು, ಮಾವಿನಕಾಯಿ ಒಂದೆಷ್ಟು? ಹಾಂ, ಒಂದು 40 ರೂಪಾಯಿ ಅಂತ ಅನ್ನಿಸ್ತೀನಿ. ಏನೇನು ಹಾಕಿರ್ತೀರಾ? ಇಲ್ಲ ಇಲ್ಲ ಬೇಡ. ಏನೇನು ಹಾಕಿರ್ತೀರಾ? ಏನೇನು ಹಾಕಿರ್ತೀರಾ? ಖಾರದ ಪುಡಿ, ಉಪ್ಪು. ನೋಡಿ ಎಷ್ಟು ಅಪ್ಪ ಇದೆ.
ವಾವ್, ಸಖತ್ತಲ್ಲ?
ಸೈಕು
ಅಂದರೆ ಇದನ್ನೆಲ್ಲ ಮನೆಗಿಡೋದಕ್ಕೆ ಸಖತ್ತಾಗಿರುತ್ತೆ.
ಚೆನ್ನಾಗೈತೆ.
ಹ್ಞೂ,
ಎಷ್ಟು? 50 ರೂಪಾಯಿ.
ಅದು ಜಾಸ್ತಿ ಅದು. ಹಾಂ, ಎಲ್ಲ ಎಲ್ಲಿ ನೀವು ತುಮಕೂರವ್ರೇನಾ? ಇಲ್ಲೇ ಮಾಡ್ತಿರ್ತೀರಾ? ತುಮಕೂರಲ್ಲಿ ಮಾಡ್ತಿರ್ತೀರಾ? ಸೂಪರ್. ಎಲ್ಲಿರ್ತೀರಾ ಅಂದರೆ ಎಲ್ಲಂದ್ರೆ ಅಲ್ಲಿಲ್ಲ, ಎಲ್ಲ ಅಂದ್ರೆ ಒಂದು ಹಾಂ MG ರೋಡಲ್ಲಿ ಇರ್ತೀರಾ? ಸೂಪರ್. ಇದೆಲ್ಲ ನೀವೇ ಮಾಡ್ತೀರಾ? ಬೇರೆ ಕಡೆಯಿಂದ ತರಿಸ್ಬಿಟ್ಟು? Thank you. Hi bro, ಯಾವ ನಿಮ್ಮದು? ರಾಯಚೂರು, ಉತ್ತರ ಕರ್ನಾಟಕ ಮಂದಿ ನಮ್ಮ ತುಮಕೂರಿನಲ್ಲಿ. Super bro, thank you.
ಅಣ್ಣ, ನಿಮ್ಮ ಹೆಸರು ರಘು ತುಮಕೂರು.
Okay, ಹಾಂ ಎಸ್ ಬ್ರೋ, ಹಾಯ್. ರಘು ತುಮಕೂರು ಅಂತ. ಹಾಂ, thank you. ಯಾವ ನಿಮ್ಮದು?
ನಮ್ದೈತೆ ಬಿಮ್ಸಾರ.
ಓ, ಇಲ್ಲವ್ರೇನಾ? ಸೂಪರ್, Thank you.
ನಾವು ಫಾಲೋ ಮಾಡ್ತಾ ಇದ್ದೀನಿ ನಿಮ್ಮ.
ನೋಡ್ತಾ ಇರಿ. ಹಾಂ, ಓಕೆ. ನೆಕ್ಸ್ಟು ಇದೇನೋ ತಿಂತಾ ಇದ್ದಾರೆ, ಏನಂತಾರೆ ಅದನ್ನು?
American sweet corn.
Sweet corn. ಇಲ್ಲಿ ಲೈನು ನಿಂತಿದ್ದಾರೆ ದರ್ಶನಕ್ಕೆ. ದರ್ಶನ ಮಾಡ್ತೀಯಾ?
ಈ ಲೈನಲ್ಲಿ ನನ್ ಮುಗ್ದೆ ಹೋಗಿರುತ್ತೆ.
<laughs> ನೋಡಿ, ಅಲ್ಲೂ ಸಹ
ನಮ್ಮ ಆಂಟಿ ಅವ್ರು ಎಲ್ಲಿದ್ದಾರೆ?
ಅಲ್ಲಿ ಮುಂದೆ ಇರ್ತಾರೆ.
ಸುಮ್ಮನೆ ಹೋಗ್ಬಿಟ್ಟು ಆಂಟಿ ಆಯ್.
ಬೇಡ ಸುಮ್ಮನಿರಪ್ಪ, ಬೈದ್ಬಿಟ್ಟದು.
ಯಾರು ಹೇಳಿ?
ಬಾಪ, ಆ ಕಡೆಯಿಂದ ಬರೋಣ.
ಯಾವ ಕಡೆ ನಾವು?
ಎಲ್ಲೆಲ್ಲೂ ಲೈಟಿಂಗ್ಸ್ಗಳು, ತೇರು ಸಖತ್ತ ನಡೆಯುತ್ತೆ. ಇಲ್ಲೆಲ್ಲ ಉಳ್ಳ ಆಡ್ತಾರೆ, ಉಳ್ಳು ಇದ್ ಮಾಡ್ತಾರೆ.
ಹೌದಾ?
ನೋಡ್ರಪ್ಪ ಎಷ್ಟು ಜನ. ಇಲ್ಲೂ ಸಹ ದೀಪೋತ್ಸವ ಇಟ್ಟಿದ್ದಾರೆ. ನಮ್ಮ ಮುಖ ಚೆನ್ನಾಗಿ ಕಾಣುತ್ತೆ ಲೈಟಿಂಗ್ಸ್ ಅಲ್ಲಿ, ಮುಖ ಚೆನ್ನಾಗಿ ಬರುತ್ತೆ. ಓಕೆ, ನೋಡ್ರಪ್ಪ, ಇಲ್ಲಿಂದ ಫುಲ್ಲು ಲೈನ್ ನಿಂತಿದ್ದಾರೆ.